ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. This is Kiran, welcome to Amrutha Silks. Good morning ಎಲ್ಲರಿಗೂ. ಬೆಳಗ್ಗೆ 6 ಗಂಟೆ ಆಗಿದೆ. ನಾವು ಹಿರಿಯೂರ್ ಹತ್ರ ಇದೀವಿ. ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ನಾವು 5 ಗಂಟೆಗೆ ಬಿಟ್ಟಿದ್ವಿ ಮೊಳಕಾಲ್ಮೂರ್ನ. ನಿನ್ನೆ LIVE ಅಲ್ಲಿ ತನುಶ್ರೀ ಮೇಡಮ್ ಅಂತ ಹೇಳ್ಬಿಟ್ಟು ಬೆಂಗಳೂರು ಅವ್ರದ್ದು, ಅವರು ಸ್ಯಾರಿನ ವಿನ್ ಆಗಿದ್ದಾರೆ. ಅವ್ರಿಗೆ ಸ್ಯಾರಿ ಕೊಡೋದಕ್ಕೆ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. 250 ಕಿಲೋಮೀಟರ್ ಜರ್ನಿ ಮಾಡ್ಕೊಂಡ್ಬಿಟ್ಟು ಬೆಂಗಳೂರಿಗೆ ಬಂದಿದೀವಿ ತನುಶ್ರೀ ಮೇಡಮ್ ಅವ್ರಿಗೆ ಸ್ಯಾರಿ FREE ಕೊಡೋಕೆ. ಸೊ ಗಣೇಶ ಹಬ್ಬಕ್ಕೆ ಅವರಿಗೆ ಸ್ಯಾರಿ FREE ಬಂದಿದೆ. ಇನ್ನು LIVE ಅಲ್ಲಿ ಬಂದಿದ್ರು ಅವರು, LIVE ಅಲ್ಲಿ ವಿನ್ ಆಗಿದ್ದಾರೆ. ಟ್ರಾಫಿಕ್ ನೋಡಿ, ತುಂಬಾ ಹೆವಿ ಟ್ರಾಫಿಕ್ ಇದೆ. ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿದ್ವಿ ಬೆಂಗಳೂರಲ್ಲಿ. 11 ಗಂಟೆ ಸಮಯ ಆಗಿದೆ ಈಗ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, LIVE ಬಂದಿದ್ದೀರಾ, ಫಸ್ಟ್ ಕಾಲ್ ಮಾಡಿದ್ದೀರಾ.
ಹೌದು ಹೌದು,
ಸೊ ನಿಮ್ಗೆ ಫಸ್ಟ್ ಸ್ಯಾರಿ ಬಂದಿದೆ, ಹೇಗಿದೆ ಮೇಡಮ್? ಏನ್ ಅನ್ಸಿದೆ ಮೇಡಮ್?
ತುಂಬಾ ಖುಷಿ ಆಯ್ತು. ಮೊದಲನೇದಾಗಿ ನೀವು ಅಷ್ಟು ದೂರದಿಂದ ಬಂದಿರೋದು ಇದ್ದಿದ್ದು ಖುಷಿಯಾಗಿದೆ.
ಹಾ
ಅಂಡ್ ಈ ತರ ಮಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೇದಾಗ್ಲಿ ನಿಮ್ಗೂ ಕೂಡ.
ಹಾ
ಸೊ ಖುಷಿ ಆಯ್ತು ನನ್ಗೆ, ತುಂಬಾ ಖುಷಿ ಆಯ್ತು.
ಹ್ಮ್
ಮೊಣಕಾಲ್ಮೂರಲ್ಲಿ ಇವ್ರದ್ದು ಸ್ಯಾರಿ ತುಂಬಾನೇ ಫೇಮಸ್ ಆಗಿದೆ ಶಾಪು. ದಯವಿಟ್ಟು ಎಲ್ರು ಕೂಡ ಇವ್ರ ಒಂದ್ ಶಾಪ್ಗೆ ವಿಸಿಟ್ ಮಾಡಿ. ಸೊ ನಿಮ್ಗೆ ಒಳ್ಳೆ ಪ್ರೈಸ್ ಅಲ್ಲಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸ್ಯಾರೀಸ್ನೆಲ್ಲ ಕೊಡ್ತಾ ಇದಾರೆ. ಸೊ ನಾವು ಹ್ಯಾಂಡ್ಲೂಮ್ ಸ್ಯಾರೀಸ್ ನ ಎಲ್ರು ಕೂಡ ಸಪೋರ್ಟ್ ಮಾಡ್ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. ಕುಂಕುಮ ಎಲ್ಲ ಇಟ್ಟು ನಿಜವಾಗ್ಲೂ ಇಷ್ಟು ಟ್ರೆಡಿಷನಲ್ ಆಗಿ ನನ್ಗೆ ಸ್ಯಾರಿ ಬಂದು ಕೊಡ್ತಾ ಇದಾರೆ. So thank you so much sir, thank you so much madam. Gauri Ganesha ಹಬ್ಬದ ಶುಭಾಶಯಗಳು. ನಿಮ್ಗೂ ಕೂಡ, ನೀವಿಬ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವಿತ್ ಗೌರ್ಮೆಂಟ್ ಇಂದ ಸರ್ಟಿಫೈಡ್ ಆಗಿರೋ ಸೀರೆ ಮೇಡಮ್ ಇದು.
ಹೌದು,
ಪ್ಯೂರ್ ಹ್ಯಾಂಡ್ಲೂಮ್ಸ್ ಮೇಡಮ್ ಇದು.
ಹೌದು ಹೌದು, ತುಂಬಾ ಚೆನ್ನಾಗಿ.
10 ಡೇಸ್ ಆಗುತ್ತೆ ಒಂದ್ ಸೀರೆ ಆಗೋಕೆ.
ಹೌದಾ ಹೌದಾ, ಓ ವಾವ್, ವೆರಿ ನೈಸ್.
ಎಲ್ಲ ಹ್ಯಾಂಡ್ ವರ್ಕೇ ಇದು, ನಾವು ಮನೆಯಲ್ಲೇ ಮಾಡಿರೋದು ಈ ಸ್ಯಾರಿನ.
ಹೌದೌದು, ಅದು ಗೊತ್ತಿದೆ, ಮನೇಲೆ ಮಾಡೋದು. ತುಂಬಾ ಚೆನ್ನಾಗಿದೆ, ಹಾಕೊಂಡು ನಿಮ್ಗೆ ವಿಡಿಯೋ ಮಾಡಿ ಕಳಿಸ್ತೀನಿ.
ಹಾ
ನಮಸ್ಕಾರ ಎಲ್ರಿಗೂ, ತನುಶ್ರೀ ಅಂತ ಹೇಳಿ ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಸೊ ಇವರಿಬ್ರು ಬಂದು ನನ್ಗೆ ಅಮೃತ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಇಂದ ನಮ್ಗೆ ಕಂಪ್ಲೀಟ್ ಆಗಿ ಸೂಪರ್ ಆಗಿರುವಂತ ಸ್ಯಾರಿನ ತಂದು ಕೊಟ್ಟಿದ್ದಾರೆ. ಸೊ ಹೆಂಗ್ ಬಂತು ಅಂತ ಹೇಳಿದ್ರೆ, ನಾನು LIVE ಹೋಗಿದ್ದೆ ಆಕ್ಚುಲಿ. ಭಾನುವಾರ 5 ಗಂಟೆಗೆ LIVE ಇರುತ್ತೆ. ಸೊ ಪ್ರತಿ ವಾರ ಅವತ್ತು ಯಾರು ಫಸ್ಟ್ ಕಾಲ್ ಮಾಡ್ತಾರೆ ಇವ್ರ ವಿಡಿಯೋ ಎಲ್ಲ ನೋಡಾದ್ಮೇಲೆ, ಸೊ ಅವ್ರಿಗೆ ಸೊ ಎಕ್ಸ್ಕ್ಲೂಸಿವ್ ಆಗಿ ಸೂಪರ್ ಆಗಿರುವಂತ ಸ್ಯಾರಿನ ಇವರು ನನ್ಗೆ ಕೊಟ್ಟಿದ್ದಾರೆ. ಸೊ ಕಂಡೀಷನ್ಸ್ ಏನಂತ ಹೇಳಿದ್ರೆ, ಇವರ ಒಂದು ಎಲ್ಲಾ ಚಾನೆಲ್ಸ್ ಫೇಸ್ಬುಕ್, ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ ಅಲ್ಲಿ ಎಲ್ಲ ಕೂಡ ನೀವು ಸಬ್ಸ್ಕ್ರೈಬ್ ಆಗಿರ್ಬೇಕು, ಫಾಲೋ ಮಾಡ್ಕೊಂಡಿರ್ಬೇಕು. ಮಿನಿಮಮ್ 5 ವಿಡಿಯೋಸ್ ಆದ್ರೂ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ನ ಮಾಡಿ. ಸೊ ಇವ್ರಿಗೆ ಕಾಲ್ ಮಾಡಿದೀರಾ ಅಂತ ಹೇಳಿದ್ರೆ, ನೀವ್ ಎಲ್ಲಿದ್ದೀರಾ ಇಡೀ ಕರ್ನಾಟಕದಲ್ಲಿ ಅಲ್ಲಿಗೆನೆ ಸ್ಯಾರಿನ ತಂದು ಇವಾಗ ನನ್ಗೆ ಹೇಗ್ ಕೊಟ್ಟಿದ್ದಾರೆ ಅದೇ ರೀತಿ ಕೊಡ್ತಾ ಇದಾರೆ. ಸೊ ತುಂಬಾ ನಿಮ್ಗೆ 2000ದಿಂದ ಹಿಡಿದು ಎಷ್ಟು ಕಾಸ್ಟ್ಲಿ ಬೇಕೋ ಎಲ್ಲಾ ರೀತಿಯ ಒಂದು ಒಕೇಶನ್ಸ್ಗೆ ಸ್ಯಾರೀಸ್ ಇವರು ತಯಾರು ಮಾಡಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಇದೆಲ್ಲ ಕೊಡ್ತಾ ಇದಾರೆ. ಸೊ ದಯವಿಟ್ಟು ಎಲ್ರು ನಿಮ್ಗೂ ನಂತರ FREE sari ಬೇಕು ಅಂತ ಹೇಳಿದ್ರೆ ನೀವು ಕೂಡ LIVE ಬಂದು ಇವ್ರು ಹೇಳೋ ಅಂತ ನಂಬರ್ಗೆ ಕಾಲ್ ಮಾಡಿ.
ಗಣೇಶ ಹಬ್ಬಕ್ಕೆ ನನಗೆ ಸೀರೆ ಸಿಕ್ಕಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಈ ಸಲ ಗೌರಿ ಸೀರೆ <laughs> ಮ್ಯಾಮ್ ಬಂದ್ ಕೊಟ್ಟಿದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತು. Thank you so much ಇಬ್ರಿಗೂನು.
ಅಮೃತ ನಮ್ಮದಲ್ಲ, ನಮ್ಮೆಲ್ಲಾರ್ದು.
ಅಮೃತ ನಮ್ಮದಲ್ಲ, ನಮ್ಮೆಲ್ಲಾರ್ದು.